ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅನ್ನುವಂತ ಸಂಕಲ್ಪ ಆ ನೀಲಕಂಠೇಶ್ವರ ಪರಮಾತ್ಮ ಇವತ್ತ ನಮ್ಮ ನಿಮ್ಮೆಲ್ಲರನ್ನ ಕೂಡಿಸ್ಯಾನ. ಮಲ್ಲಿಕಾರ್ಜುನ ಅಪ್ಪಾಜಿಗಳು ಹೆಂಗ ನಿಮ್ಗೆಲ್ಲ ಗೊತ್ತು, ಅನುಷ್ಠಾನ ಮೂರ್ತಿಗಳು, ದೊಡ್ಡ ಅಪ್ಪಗಳು ಯಾವ ರೀತಿ ಸಾಗಿದ್ರ ಅದೇ ತೆರನಾಗಿ ಬಂದ್ರ. ಅವರು ಶಾಂತ ಶಿವಗಳು, ತ್ರಿಕಾಲ ಪೂಜಾನಿಷ್ಠರು, ಎಲ್ಲೂ ವಿಚಲಿತಗೊಳ್ಳಲ್ರಿ. ಅಂತ ಪರಿಸ್ಥಿತಿ ಬಂದ್ರು. ನಮ್ಗೆ ಒಂದ ಪರಿಸ್ಥಿತಿ ವಿಚಲಿತ ಬದುಕಿನಾಗ ಬತ್ತಂದ್ರ ನಾವು ಏನೇನೋ ನಾವು ಕಲ್ಪನೆ ಮಾಡ್ಕೊಂಡು ನಾವು ವಿಚಿತ್ರ ವಿಚಿತ್ರ ಜೀವನವನ್ನ ನಾವು ಅನುಭವಿಸ್ತೀವಿ. ಆದ್ರ ಮಲ್ಲಿಕಾರ್ಜುನ ಅಪ್ಪಾಜಿಗಳು ನೀವು ಕಣ್ಮುಂದೆ ನೋಡಿರ್ತಕ್ಕಂತಹ ಎಂತ ಮಹಾತ್ಮರಪ್ಪ ಅಂತಂದ್ರ ನಿನ್ನನಿಗೆ ಐತ್ಲಿ ಅವ್ರು ಜಗಲಿಲ್ಲ, ಯಾವುದನ್ನು ಅವರು ತಲೆಕೆಡಿಸ್ಕೊಳ್ಳಿಲ್ಲ. ಅವರು ನಿಮ್ಗೆಲ್ಲ ಗೊತ್ತದ ಮಲ್ಲಿಕಾರ್ಜುನ ಅಪ್ಪಾಜಿಗಳನ್ನ ಎಷ್ಟು ಅವರನ್ನ ನಿಂದಿಸಿದ್ರು, ಪೀಡಿಸಿದ್ರು, ಅವರನ್ನ ಕಾಡಿಸಿದ್ರ. ಅವರೆಲ್ಲಾರು ಏನ್ ತಿಳ್ಕೊಂಡ್ರು ಅಂದ್ರೆ ಮಲ್ಲಿಕಾರ್ಜುನ ಅಪ್ಪಗಳು ನಮ್ಮವರೆಲ್ಲ ನಮ್ ಗುರುಬಾಂಧವರಪ್ಪ ಅಂತಂತಿದ್ರು. ನಮ್ಗೆ ಹೇಳ್ತಿದ್ರು ಒಂದೊಂದ್ಸಲ, ಮಲ್ಲಪ್ಪರ ಅವರು ಗುರುಬಾಂಧವರಪ್ಪ, ಅವ್ರನ್ನ ಹೆಂಗ ನಾವು ಇದನ್ ಮಾಡ್ಲಿಕ್ಕೆ ಆಗ್ತದಪ್ಪ ಅಂತನ್ನುವಂತ ಮಾತನ್ನು ಹೇಳ್ಬೇಕಾದ್ರ ಅವ್ರ ಹೃದಯದೊಳಗ ತಾಯಿ ಹೃದಯ, ಮಮತಾ, ಸಹನಾಭೂತಿ ಎಷ್ಟು ಇತ್ತು ಅಂತಂದ್ರ ಹಿಮಾಲಯ ಪರ್ವತದಂಗಷ್ಟು ಮಲ್ಲಿಕಾರ್ಜುನ ಅಪ್ಪಾಜಿಗಳು ಎತ್ತು ಅನ್ನೋಕೆ ನನಗೆ ಬಹಳ ಸಂತೋಷ ಆಗ್ತದೆ. ಮತ್ತೊಂದು ಹೋಗಿ ಹೇಳ್ತಿದ್ರು ಅವ್ರ ಮಾತ, ನೀವು ಯಾವ ರೀತಿ ವಿಭೂತಿ ಕುಂಕುಮ ಹಚ್ಚಿ ನನ್ನ ಪೂಜೆ ಮಾಡ್ತಾರಲ್ಲ, ಹಂಗ ನಿಂದಿಸುವರು, ಪೀಡಿಸುವರು, ಅವಮಾನ ಮಾಡೋರು ಕೂಡ ನಾನು ಅದೇ ರೀತಿಯಾಗಿ ಪೂಜೆ ಮಾಡ್ತಾರಪ್ಪ, ಅದನ್ನ ನೀವು ಏನ್ ತಲೆ ಕೆಡಿಸ್ಕೋಬೇಡ್ರಿ ಅಂತಂದು ಹೇಳಿದ್ರು. ಮಲ್ಲಿಕಾರ್ಜುನ ಅಪ್ಪಾಜಿಗಳು ಇರುವವರೆಗೂ ಯಾರಿಗೂ ಕೆಟ್ಟದ್ದನ್ನು ಬಯಸಲಿಲ್ಲ, ಕೆಟ್ಟದ್ದನ್ನು ಮಾಡ್ಲಿಲ್ಲ, ಭಕ್ತರ ಮೇಲೆ ಭಕ್ತರನ್ನು ಎತ್ತು ಕಟ್ಟಲಿಲ್ಲ, ದಬ್ಬಾಳಿಕೆಯನ್ನು ಮಾಡ್ಲಿಲ್ಲ. ನೋಡ್ರಿ, ಅವ್ರು ಎಂತ ಸಹೃದಯಗಳಾಗಿದ್ರಪ್ಪ ಅಂತಂದ್ರ ಬಹಳ ಜಗದ್ಗುರುಗಳಾಗಿದ್ರು. ಅಂತ ಜಗದ್ಗುರು ಅನ್ನುವಂತ ಅಹಂಕಾರ ಇದ್ದಿದ್ದಿಲ್ರಿ. ಬಹಳ ಸರಳವಾದ ಸಹಜವಾದ ಜೀವನವನ್ನ ನಡೆಸಿದ ಮಹಾತ್ಮ, ಸರಳತೆಯ ಸಾಕಾರ ಮೂರ್ತಿ ಮಲ್ಲಿಕಾರ್ಜುನ ಅಪ್ಪಾಜಿಗಳು. ಸಣ್ಣ ಮಕ್ಕಳು ಬಂದ್ರು ಕೂಡ ಎಂತ ಪ್ರೀತಿ, ವಿನಯ, ಪ್ರೇಮ.
ವಿಡಿಯೋ 3 ಅಥವಾ 4 ನಿಮಿಷಕ್ಕೆ ಕಟ್ ಮಾಡಿ ಮಾಡಿ ಚಾಲು ಮಾಡ್ಬೇಕು.
ನೋಡಿ, ಅವರ ಜೀವನದಾಗ ದೊಡ್ಡ ಅಪ್ಪಗಳು ಹಾಕಿಕೊಟ್ಟು ಮಾರ್ಗದೊಳಗ ಸಾಗರ ಅನ್ನಕ್ ನಿಮ್ಗೆ ಸಾಕಷ್ಟು ಉದಾಹರಣೆಗಳನ್ನು ನಾವು ಕಂಡುಕೋಬಹುದು.
ಅಂದ್ರೆ ಬಿಡಾಕ ಬರಂಗಿಲ್ಲ ಅವು. ಪೂರ ದೊಡ್ಡದಾತ ತಿಳಿದ್ನು ಅದು ವಾಟ್ಸಪ್ದಾಗ ಹೋಗಂಗಿಲ್ಲ.
ಇವ್ರು ಮಾತಾಡಿಂದ ಬ್ಯಾರೆದವ್ರು ಮಾತಾಡ್ತಿರ್ತಾರಲ್ಲ, ಕಟ್ ಮಾಡಿರ್ತೀನಿ ರೀ.
ಅದರೊಳಗೆ ನಿಮಗೆ ಮೂರು ಉದಾಹರಣೆಗಳನ್ನು ಹೇಳ್ತೇನೆ.
ಹಾಂ,
ಏನ್ರಿ ಈಗ ನೀವು ಮಾತಾಡಲ್ಲ, ಎಲ್ಲಾರು ವಿಡಿಯೋ ಆಗ್ತದ, ಬೈತಾರ ಸುಮ್
ಅಪ್ಪಾಜಿಗಳು ಯಾವ ರೀತಿ
ಇರಲಿ ಇರಲಿ ಇರಲಿ.
ನಿಂದಿರ್ತೀರಿ.
ಪೂಜೆಗಳನ್ನು ಮಾಡ್ತಿದ್ರು ನಿಮ್ಗೆಲ್ಲ ಗೊತ್ತ. ಅದೇ ತರನಾಗಿ ಮೂರು ಹೊತ್ತು ತ್ರಿಕಾಲ ಪೂಜಾವನ್ನ
ಈ ಲೈವ್ ಇಟ್ಟಾರೇನು?
ಇಲ್ರಿ, ಅಲ್ಲೇ ಐತ್ರಿ.
ಮಾಡ್ತಿದ್ರು. ಮತ್ತೆ ಅವರು ನಿಮ್ಗೆ ಗೊತ್ತ, ಸಪ್ಪಂದ ಆಹಾರವನ್ನು ದೊಡ್ಡ ಅಪ್ಪಾಜಿಗಳನ್ನು ಸಪ್ಪಂದ ಆಹಾರವನ್ನ ಸೇವನೆ ಮಾಡ್ತಿದ್ರು. ಮತ್ತೆ ಮಲ್ಲಿಕಾರ್ಜುನ ಅಜ್ಜಾರನು ಸಪ್ಪಂದ ಆಹಾರವನ್ನ ಸೇವಿಸ್ತಿದ್ರು. ಎಷ್ಟೋ ಸಲ ನಾವು ಕೇಳಿದಾಗ, ಅಪ್ಪಾರಿ ನೀವು ಸಪ್ಪದ ಆಹಾರ ಯಾಕೆ ತಗೋತೀರಿ ಸುಮ್ ಸುಮ್ಮನೆ ಅನ್ನಂತ್ಲೆ ಅವ್ರು ಹೇಳ್ತಾರ, ಬರಲ್ಲ ಸಂಸಾರಿಗಳಪ್ಪ, ನಮ್ಮ ಸನ್ಯಾಸಿಗಳಿಗೆಲ್ಲ ಆತನ್ನುವಂತ ಮಾತನ್ನ ನಮ್ಮ ದೊಡ್ಡ ಅಪ್ಪಾಜಿಗಳು ಹೇಳ್ಯಾರ. ನಾವು ಇದೇ ರೀತಿನ ನಾವು ನಮ್ಮ ಪರಂಪರೆ ಒಳಗೆ ಬಂದೈತಿ, ನಾವು ಸಪ್ಪಂದ ಆಹಾರವನ್ನ ಸೇವಿಸ್ಬೇಕು, ನಮ್ಮ ತ್ರಿಕಾಲ ಪೂಜಾ ನಿಷ್ಠ ಇದು ನಾವು ನಮ್ಮದು ಆದ್ಯ ಕರ್ತವ್ಯ ಅನ್ನುವಂಥದ್ದನ್ನ ಅದೇ ತೆರನಾಗಿ ಅವ್ರು ಬಂದ್ರು. ತುಂಗಳ ಹನುಮಂತ ಮಹಾರಾಜರ ಮಠದೊಳಗಿದ್ರು ಕೂಡ ಅದನ್ನ ತಪ್ಪಿಸ್ಲಿಲ್ಲ ಅವರು, ಅದೇ ತೆರನಾಗಿ ಬಂದ್ರು. ಮಲ್ಲಿಕಾರ್ಜುನ ಅಪ್ಪಾಜಿಗಳು ನಡೆದಂತ ನಡೆದ್ರು, ನಡೆದಂತ ನಡೆದ್ರು.
ಎಂದೂ ಅವ್ರು ಏನಪ್ಪ ಅಂದ್ರೆ ವಿಚಲಿತಗೊಳ್ಳಲ್ಲ. ಹೇಳೋದೊಂದು ಮಾಡೋದೊಂದು ಅವ್ರು ಎಂದೂ ಮಾಡಲಿಲ್ಲ. ಅಂತ ಕಷ್ಟ ಪರಿಸ್ಥಿತಿ ಇದ್ರು ನಿಮ್ಗೆ ಗೊತ್ತೈತಿ, ನೀವೆಲ್ಲಾ ಅಪ್ಪಾಜಿಗಳ ಜೊತೆ ಒಡನಾಟ ಇದ್ದವ್ರು. ನೀವು ಮಕ್ಕಳನ್ನು ಕಂಡ್ರೆ ಮಾತೃಹೃದಯಗಳು ಅವರು. ಯಾವ ರೀತಿಯ ತಾಯಿ ತನ್ನ ಮಕ್ಕಳನ್ನ ಅಪ್ಕೋತಿದ್ರಲ್ಲ, ಒಂದು ಭಕ್ತರನ್ನ ಅಪ್ಕುವಂತ ಯೋಗಿಗಳವರು. ಅದಕ್ಕೆ ಅಲ್ಲಿ ತುಗಳ ಹನುಮಂತ ಮಹಾರಾಜರಿಗೆ, ಆ ಮಹಾರಾಜರ ಮಠದೊಳಗಿದ್ದಾಗ ಮಲ್ಲಿಕಾರ್ಜುನ ಅಪ್ಪಗಳು ಒಬ್ಬ ಸಣ್ಣ ಹುಡುಗ, 3 ವರ್ಷದ ಹುಡುಗ, ಸಕ್ರಿ ಸಕ್ರಿ ಕೂಡ ಅಜ್ಜ, ಸಕ್ರಿ ಕೂಡ ಅಜ್ಜ ಅಂತಂದ್ರೆ ಸಕ್ರಿ ಅಜ್ಜ ಸಕ್ರಿ ಅಜ್ಜ ಅಂತ ಕರಿತಿದ್ದ. ಅವನ ಪ್ರೀತಿ ಪ್ರೇಮ ಎಷ್ಟು ನಿರ್ಮಲಿಪ್ಪ ಅಂತಂದ್ರ, ಆ ಅಪ್ಪಗಳು ಐಕ್ಯ ಆದ್ಮೇಲೂ ಕೂಡ ಕಣ್ಣಿಗೆ ಕಾಣದ ಚೈತನ್ಯದ ಶಕ್ತಿಯಾಗಿ ಮಲ್ಲಿಕಾರ್ಜುನ ಅಪ್ಪಾಜಿಗಳು ಆ 3 ವರ್ಷದ ಬಾಲಕನಿಗೆ ಸಕ್ಕರೆ ಕೊಟ್ಟ ಆಶೀರ್ವಾದ ಮಾಡ್ಯಾರಪ್ಪ ಅಂತಂದ್ರೆ ತಿಳ್ಕೊರಿ, ಅವ್ರು ಎಷ್ಟು ಭಕ್ತರ ಮೇಲೆ ಪ್ರೀತಿ ಪ್ರೇಮ ಅನ್ನುವಂಥದ್ದು ಇತ್ತು ಅನ್ನುವಂಥದ್ದನ್ನು.
ಹಲೋ ಯಾಕ
ಮಹಾತ್ಮರು ಮಲ್ಲಿಕಾರ್ಜುನ ಅಜ್ಜರು ದೊಡ್ಡ ಮಹಾತ್ಮರು.
ಊರಿಗೆ ಬಂದಾರ ಆಮ್ಯಾಗ ಹಚ್ತಂದ ತಂಗಿ.
ಯಾಕಂತಂದ್ರ ಇಂಥ ಒಂದು ಕಷ್ಟದ ಸಂದರ್ಭಗಳನ್ನ ಅವನ್ನೆಲ್ಲ ನಾವು ನೆನೆಸ್ಕೊಂಡು ಅಂತಂದ್ರೆ ನಮಗ್ ಬಹಳ ಕಷ್ಟ ಅನಿಸ್ತದೆ.
ಹಾಂ, ಆರಾಮ. ಊರಿಗೆ ಬಂದಾರಲ್ಲ ಗಣೇಶ.
ಶಂಕರಾನಂದ ಅಪ್ಪಾಜಿಗಳು ಬಹಳ ಅಂದ್ರೆ ಬಹಳ ತಪಸ್ಸುಗಳು, ಮುಂದಾಗೋದು ಗೊತ್ತು, ಹಿಂದಾಗೋದು ಗೊತ್ತು.
ಇಲ್ಲಿ ಬೇರೆ ಕಡೆ ಊರಿಗೆ ಬಂದಿಲ್ಲ ತಂಗಿ.
ಅಂತವ್ರು ಮಲ್ಲಿಕಾರ್ಜುನ ಅಪ್ಪಾಜಿಗಳನ್ನ ಮಾಡ್ಕೊಂಡ್ರು, ಅವರು ಮರಿಗಳನ್ನಾಗಿ ಮಾಡ್ಕೊಂಡ್ರು, ಪೀಠಾಧಿಪತಿಗಳನ್ನಾಗಿ ಮಾಡ್ಕೊಂಡ್ರು.
ಹ್ಞೂ, ಬಂದಿಲ್ಲ.
ಅವ್ರಲ್ಲಿ ಇರ್ತಕ್ಕಂಥ ಪ್ರಾಮುಖ್ಯತೆ ಏನಿತ್ತು, ಅವರಲ್ಲಿ ಗುಣಗಳು ಅಂತ ಯಾವಿತ್ತು, ಅವುಗಳನ್ನು ನಾವು ಯಾರ ಗುರುತಿಸುವಂತ ಕೆಲಸ ನಾವು ಮಾಡ್ಲಿಲ್ಲ, ನಾವು ಮಾಡ್ಲಿಲ್ಲ.
ಹ್ಞೂ ಹಾಂ, ಮುಗಿಯನ ಬತ್ತಾ
ಆದ್ರೂ ಕೂಡ
ಮುಗೀತ.
ನಾವುಗಳೆಲ್ಲ ಏನು ಸದ್ಭಕ್ತರು ಇವತ್ತು ಹೂಗಾರ ಬಂಧುಗಳ ತೋಟದಲ್ಲಿ ಅಪ್ಪಾಜಿಗಳ ಈ ಒಂದು ಎಲ್ಲಿ ನೋಡಿ ಪರವೂರಿನಿಂದ ಗಂಗಾವತಿಯಿಂದ ಕೂಡ ಬಂದ್ರು, ಮುತ್ತಿಗೆ ಆ ಭಾಗ ಈ ಭಾಗದಿಂದ ಎಲ್ಲಾ ಜನರು ಸದ್ಭಕ್ತರು ನೋಡಿದ್ರು ಕೂಡ ಮಲ್ಲಿಕಾರ್ಜುನ ಅಜ್ಜಾರ ಮೇಲೆ ಎಷ್ಟು ಪ್ರೇಮದಲ್ಲ.
ಇಲ್ಲ ಆರಾಮಾಗ್ಯದ. ಹ್ಞೂ, ಲಕ್ಷ್ಮೀ ಬರ್ತಾಳ ತಂಗಿ.
ನೀವೆಲ್ಲಾ ಸದ್ಭಕ್ತರು ಹೆಂಗದರಪ್ಪ ಅಂತಂದ್ರ ಗುರುವನ್ನ ಹೆಗಲ ಮೇಲಲ್ಲ ತಲೆ ಮೇಲೆ ಇಟ್ಟುಕೊಂಡು ಸ್ಮರಣೆ ಮಾಡ್ತಾ ಇದ್ರಿ.
ಹ್ಞೂ, ಹೌದು, ಆಯ್ತು ತಂಗಿ.
ಗುರುವಂದನ ಕಾರ್ಯಕ್ರಮದಾಗ ಜನ್ಮೋತ್ಸವ ಕಾರ್ಯಕ್ರಮ ವಿಶೇಷ ಮಾಡ್ತಾ ಇದ್ರಲ್ಲ, ನಿಮ್ಮ ಪಾದಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ
ಹೋ ತಂಗಿ, ಏಪ್ರಿಲ್ 9. ಹ್ಞೂ, 9 ಅಂದ್ರೆ ಬುಧವಾರ. ಹೌದು, 9 ಬುಧವಾರ.
ಇವತ್ತು ಏನ್ ನೀವು ಕಾರ್ಯಕ್ರಮನ ವಿಶೇಷ ಮಾಡಿದ್ರಿ, ನೀವೆಲ್ಲ ಕಾರ್ಯಕ್ರಮದ ಒಂದು ಮುಖ್ಯವಾಗಿ ಹೇಳ್ಬೇಕಂತಂದ್ರ ನಿಮ್ಮಂತ ಪುಣ್ಯವಂತರು ಯಾರೂ ಇಲ್ಲ.
ಹ್ಞೂ, ಹ್ಞೂ, ಎಲ್ಲರೂ.
ಯಾಕಂತಂದ್ರ ಇಂಥ ಕಾರ್ಯಕ್ರಮ ಸತ್ಸಂಗ ನಮ್ಮ ಜೀವನದಾಗ ಇತ್ತಂದ್ರ ಮಾತ್ರ ಸಾಧ್ಯ ಆಕತ್ರಿ.
ಹಾಂ ತಂಗಿ, ಹ್ಞೂ.
ನಾವು ಗುರುವಿನ ಮಕ್ಕಳು, ನಮ್ಮ ಗುರು ಪರಂಪರೆಯನ್ನು ನಾವು ಬೆಳಗಿಸ್ಬೇಕು, ಮುಂದಿನ ಜನಾಂಗಕ್ಕೆ ನಾವು ಕೊಡ್ಬೇಕಪ್ಪ ಅಂತಂದ್ರ ಸತ್ಯವನ್ನು ಇಟ್ಟು ಹೋಗ್ಬೇಕಾಗಿತ್ತು. ನಿಜವಾದ ಸತ್ಯವನ್ನು ನಾವು ಮಾಡ್ಬೇಕಾಗಿತ್ತು. ಏನೇನೋ ಮಾಡಿ ಅದು ಸಮಾಜಕ್ಕೆ ಕೊಟ್ರೆ ಅದ ಸರಿ ಅನ್ಸೋದಿಲ್ಲ. ನಾವು ಮುಂದೋಗಿ ಇವತ್ತೇನು ಕಾರ್ಯಕ್ರಮ ಸಹಾಯ ಸಹಕಾರ ಮಾಡಿದ್ರಿ, ನೀವು ಎಲ್ಲ ಕಾರ್ಯಕ್ರಮ ನಮಗೆ ಯಶಸ್ಸು ಮಾಡಿಕೊಟ್ರಿ, ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದ್ರಿ, ಅವ್ರವ್ರಂದ ನೀವೆಲ್ಲ ನಮ್ಮ ಒಂದು ಕರೆಗೂ ಕೊಟ್ಟು ನೀವೆಲ್ಲ ಬಂದ ಕಾರ್ಯಕ್ರಮ ವಿಶೇಷ ಮಾಡ್ಯಾರಿ. ಮತ್ತೊಮ್ಮೆ ನಿಮ್ಮ ಪಾದಕ್ಕೆ ಅನಂತ ಕೋಟಿ ಭಕ್ತ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಂತವರು ಮತ್ತು 65ನೇ ಜನ್ಮೋತ್ಸವ ಕಾರ್ಯಕ್ರಮ ವಿಶೇಷ ಮಾಡಿದಂತವ್ರಿಗೆ ನೀಲಕಂಠೇಶ್ವರ ಪರಮಾತ್ಮನಲ್ಲಿ, ಅಲ್ಲಂಪ್ರಭುನಲ್ಲಿ, ಕಾಡಸಿದ್ದೇಶ್ವರನಲ್ಲಿ, ನೀಲಕಂಠೇಶ್ವರ ಪರಮಾತ್ಮನಲ್ಲಿ ನಾನು ಬೆಳ್ಕೋತೇನೋ. ಏನೇನು ಸಂಕಲ್ಪಗಳು ಇಟ್ಕೊಂಡು ಅವ್ರ ಸದ್ಭಕ್ತರು ಬಂದಿದ್ರು ಆ ಎಲ್ಲಾ ಸಂಕಲ್ಪಗಳನ್ನು ನೀಲಕಂಠೇಶ್ವರ ಪರಮಾತ್ಮ, ಅಲ್ಲಂಪ್ರಭು, ಕಾಡಸಿದ್ದೇಶ್ವರ, ಮಲ್ಲಿಕಾರ್ಜುನ ಅವ್ರನ್ನೆಲ್ಲ ಈಡೇರಿಸಬಾರ್ದಂತ ಹೇಳಿ ಈ ದಿವ್ಯ ವೇದಿಕೆ ಮೇಲೆ ಪ್ರಾರ್ಥನೆ ಮಾಡ್ತಾ ಮುಂದಿನ ಕಾರ್ಯಕ್ರಮವನ್ನ ಚಿದಾನಂದ ಚಂದ್ರಕಾಂತ್ ಅವ್ರ ಕಡೆ ಬರ್ತೇನೆ.